Big boss Kannada season 11ರಲ್ಲಿ ಈ ವಾರ ಅಚ್ಚರಿ ಕಾದಿದೆ. ಬಿಗ್ ಬಾಸ್ನ ಈ ಸೀಸನ್ ಅತ್ಯಂತ ರೋಚಕ ಹಾಗೂ ಅಂತಿಮ ಘಟ್ಟವನ್ನು ತಲುಪ್ತಾ ಇದ್ದು, ಈ ಹಂತದಲ್ಲಿ ಹಲವು ಅನಿರೀಕ್ಷಿತ ಬೆಳವಣಿಗೆಗಳು ನಡೆದಿವೆ. ಗೋಲ್ಡ್ ಸುರೇಶ್ ಅವರು ಏಕಾಏಕಿ ಗೇಮ್ ಕ್ವಿಟ್ ಮಾಡುವಂತೆ ಆಗಿದೆ. ಈ ಅನುಮಾನಕ್ಕೆ ಮುಖ್ಯವಾಗಿ ಕಾರಣವಾಗಿರೋದು ಶುಕ್ರವಾರವಾದರೂ ವೋಟಿಂಗ್ ಲೈನ್ಸ್ ಓಪನ್ ಆಗದೇ ಇರೋದು. ಹೌದು, ಸಾಮಾನ್ಯವಾಗಿ ಬಿಗ್ ಬಾಸ್ನಲ್ಲಿ ಕೆಲವೊಮ್ಮೆ ನೋ ಎಲಿಮಿನೇಷನ್ ವೀಕ್ ಅಂತ ಮಾಡಲಾಗುತ್ತೆ. ಈ ಸೀಸನ್ನಲ್ಲಿ ಈ ರೀತಿ ಆಗ್ತಾ ಇರೋದು ನಾಲ್ಕನೇ ಬಾರಿ. ಆದರೆ ಇದರಲ್ಲೂ ಟ್ವಿಸ್ಟ್ ಇದೆಯಾ ಅಂತ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಈ ವಾರದ ಬಿಗ್ ಬಾಸ್ನಲ್ಲಿ ಹನುಮಂತ, ರಜತ್, ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರೆ. ಸ್ಪರ್ಧಿಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ನಾಮಿನೇಷನ್ ಪ್ರಕ್ರಿಯೆ ಮುಂದೂಡಲಾಗಿದೆ ಎನ್ನಲಾಗ್ತಾ ಇದೆ. ಈ ವಾರ ರಜತ್ ಹಾಗೂ ಮಂಜಣ್ಣನ ನಡುವೆ ಟಾಕ್ ಫೈಟ್ ಸಹ ನಡೆದಿದ್ದು, ರಜತ್ ಆಟವನ್ನು ಪ್ರೇಕ್ಷಕರು ಇಷ್ಟಪಡ್ತಾ ಇದ್ದಾರೆ. ಆದರೆ ರಜತ್ ಅವರು ಅನಾವಶ್ಯಕವಾಗಿ ಕೆಲವು ಕಡೆ ಮಾತನಾಡ್ತಾರೆ, ಅದನ್ನು ಸ್ವಲ್ಪ ಬಿಡಬೇಕು ಅಂತ ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಕಳೆದ ವಾರ ಬಿಗ್ ಬಾಸ್ನಲ್ಲಿ ಡಬಲ್ ಎಲಿಮಿನೇಟ್ ಆದಂತೆ ಆಗಿದೆ. ಹೀಗಾಗಿ ಈ ಬಾರಿ ಎಲಿಮಿನೇಷನ್ ಡೌಟ್ ಅಂತಲೂ ಹೇಳಲಾಗ್ತಾ ಇದೆ. ಕಡಿಮೆ ಮತಗಳು ಬಂದ ಹಿನ್ನೆಲೆಯಲ್ಲಿ ಶಿಶಿರ್ ಶಾಸ್ತ್ರಿ ಅವರು ಹೊರಬಂದಿದ್ರು. ಗೋಲ್ಡ್ ಸುರೇಶ್ ಅವರು ಅನಿರೀಕ್ಷಿತವಾಗಿ ಹೊರಬರಬೇಕಾಯಿತು. ಒಂದೇ ವಾರ ಇಬ್ಬರು ಎಲಿಮಿನೇಟ್ ಆಗಿರೋದು ಪ್ರೇಕ್ಷಕರಲ್ಲೂ ಬೇಸರ ಮೂಡಿಸಿದೆ. ಅಲ್ಲದೆ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆ ಬಿಟ್ಟು ಹೋಗ್ತಾರೆ ಅಂತ ಯಾರೂ ಸಹ ನಿರೀಕ್ಷೆ ಮಾಡಿರಲಿಲ್ಲ. ಅಲ್ಲದೆ ಹನುಮಂತ ಅವರ ಹಾಗೂ ಗೋಲ್ಡ್ ಸುರೇಶ್ ಅವರ ಜೋಡಿಯ ಜೋಕ್ಸ್ಗೆ ಜನ ಫಿದಾಗಿದ್ರು. ಆದರೆ ಅನಿರೀಕ್ಷಿತ ಬದಲಾವಣೆಗಳು ಪ್ರೇಕ್ಷಕರಲ್ಲಿ ನಿರಾಸೆ ಮೂಡಿಸಿವೆ. ಇನ್ನು ಈ ನಡುವೆ ಹನುಮಂತ ಸಹ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಹೇಳಿ ಶಾಕ್ ಕೊಟ್ಟಿದ್ದಾರೆ. ಹೌದು, ಗೋಲ್ಡ್ ಸುರೇಶ್ ಹೋದ ಬೆನ್ನಲ್ಲೇ ಹನುಮಂತ ಸಹ ಈ ರೀತಿ ಹೇಳಿದ್ದಾರೆ. ಧನರಾಜ್ ಅವರ ಬಳಿ ದೋಸ್ತ ನನಗೆ ಬಸ್ ಬುಕ್ ಮಾಡ್ಬಾ, ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಈ ವೇಳೆ ಧನರಾಜ್ ಅವರು ಹನುಮಂತ ಅವರನ್ನ ಸಮಾಧಾನಪಡಿಸಲು ಪ್ರಯತ್ನಿಸಿದ್ರು. ಅವರು ಸಮಾಧಾನ ಆಗಲಿಲ್ಲ. ನನಗೆ ನೆನಪಿನ ಶಕ್ತಿ ಕಡಿಮೆ ಇದೆ, ಉದ್ದುದ್ದ ಮಾತನಾಡೋಕೆ ಬರಲ್ಲ ಅಂದಿದ್ದಾರೆ ಹನುಮಂತ. ಗೋಲ್ಡ್ ಸುರೇಶ್ ಅವರು ಮನೆಯಿಂದ ಹೊರಗೆ ಹೋಗಿರೋದು ಹನುಮಂತ ಅವರನ್ನ ಕಂಗಾಲಾಗಿಸಿದೆ. ಇವರಿಬ್ಬರು ತುಂಬ ಆತ್ಮೀಯವಾಗಿದ್ದರು. ಇದೀಗ ಹನುಮಂತ ಅವರು ವಾರಾಂತ್ಯದಲ್ಲಿ ಏನಾದರೂ ಹೊರಬರುವ ನಿರ್ಧಾರವನ್ನ ಸುದೀಪ್ ಅವರ ಮುಂದೆ ಹೇಳಿದ್ದಾರೆಯೇ ಅನ್ನುವ ಅನುಮಾನವೂ ಶುರುವಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.